Hi guys, welcome back to my YouTube channel. So ದಾದ ಪಂಡ ಇನಿ ಯಾನ್ ಅನುನ ಬರ್ಡೇಗ್ ದಾದ ಮಾತ ಗಿಫ್ಟ್ ಕೊರಿಯ ಪಂದ್ ವ್ಲಾಗ್ ಮಲ್ತೊಂದುಲ್ಲೆ. ಸೊ ನೆಡ್ದುಂಬು ಅನುನ ಬರ್ಡೇ ದಿನ ಎಂಚ ಇತ್ತುಂಡು ವ್ಲಾಗ್ ಮಲ್ತ್ ದೀದಿತ್ತೆ. ಬಟ್ ಅವೆನ್ ಯಾನ್ ದಾದ ಮಲ್ತೆ, ಪೆನ್ ಡ್ರೈವ್ ಪಾಡ್ದಿತ್ತೆ. ಪೆನ್ ಡ್ರೈವ್ ಇತ್ತೆ ಒಂಜಿ ಪೆನ್ ಡ್ರೈವ್ ವರ್ಕ್ ಆವೊಂದಿಜ್ಜಿ. ಸೊ ಐಟ್ ಬೋಡಾಯಿನ ಕೆಲವು ವ್ಲಾಗ್ಸ್ ಪೂರ ಐಟ್ ಉಂಡು. ಸೊ ಅನುನ ಬರ್ಡೇ ದಿನತ ವ್ಲಾಗ್ಲ ಸ್ಪೆಷಲ್ ವ್ಲಾಗ್ಲ ಐಟ್ ಉಂಡು. ಸೊ ಅವಿತ್ತೆ ಯಾನ್ ಮೊಬೈಲ್ ಶಾಪ್ ದಡೆ ಪೋದು ಅರೆಡ ತೂವೊಡು, ಪೆನ್ ಡ್ರೈವ್ ದಾದಾತುಂಡು ತೂದು ಚೆಕ್ ಮಲ್ತುದು ಸರಿ ಮಲ್ತುದು ಕನತಾಯಿ ಬೊಕ್ಕ ಅವೆನ್ ಪಾಡುವೆ. ಸೊ ದಾದನ ಗ್ರಹಚಾರಗ್ ಸ್ಟಕ್ ಆತುಂಡು, ದಾದಂದ್ ಗೊತ್ತುಜ್ಜಿ. ಮೊಬೈಲ್ಡ್ ಪೆನ್ ಡ್ರೈವ್ ತಿಕ್ಕಾಂಡ ಆನ್ ಆವೊಂದಿಜ್ಜಿ. ಸೊ ತೂಕ ಸಕ್ಸ್ ಯಾನ್ ನಂಬುದಿನ ದೇವೆರ್ನೆಟ್ ಅವು ಸರಿ ಆಪುಂಡು ಪಂದ್ ಎಂಕ್ ನಂಬಿಕೆ ಉಂಡು. ಸೊ ಅವು ಸರಿ ಆಯಿ ಬೊಕ್ಕ ಐಟ್ ಇತ್ತಿನ ವ್ಲಾಗ್ ಪಾಡುವೆ. ಸೊ ಇತ್ತೆ ಇತ್ತಿನ ವ್ಲಾಗ್ನು ಪಾಡೊಂದು ಪೋಪೆ ಯಾನ್. ಸೊ ಬೊಕ ಲವ್ ಸ್ಟೋರಿ ವ್ಲಾಗ್ ಐಟ್ ಉಂಡು. ಸೊ ಅಂಚಾದ್ ದಾದ ಪಂಡ ಬೊಕ ಆಂಡ ಅವೇನೆ ಪಾಡುವೆ. ಅವು ಆಯಿಜಿಂಡ ಯಾನ್ ಬೇತೆನೆ ವ್ಲಾಗ್ ವೀಡಿಯೋ ಮಲ್ಪೊಡಾತೆತ್ತೆ ಲವ್ ಸ್ಟೋರಿದ ಬಗ್ಗೆ ಪಾತೆರ್ನ. ಸೊ ತೂಕ ಎಂಚ ಆಪುಂಡು ಪಂದ್. ಸೊ ಇತ್ತೆ ಯಾನ್ ಅನುಗು ದಾದ ಪೂರ ಗಿಫ್ಟ್ ಕೊರಿಯ ಪಂದ್ ವೀಡಿಯೋ ಮಲ್ತದೆ. ಸೊ ಅವೆನ್ ಶೇರ್ ಮಲ್ತೊಂದುಲ್ಲೆ.
ಇತ್ತೆ ಅನುಗು ಕೆಲವು ಗಿಫ್ಟ್ ರೆಡಿ ಮಲ್ತ್ ದೀತಾನ, ಎನ್ನ ಐಟ್ ಉಂಡು, ಅವೆನ್ ಪ್ಯಾಕ್ ಮಲ್ಪರೆ ಉಂಡು. ಸೊ ಅವೆನ್ ಪ್ಯಾಕ್ ಮಲ್ತುದಾದ್ ಎಂಕ್ಲು ಒಂಜಿ ಫನ್ನಿ ಆದ್ ಒಂಜಿ ಗಿಫ್ಟ್ ಮಲ್ತೊಂದುಲ್ಲ. ಸೊ ಐಕ್ ಪೂರ ರೆಡಿ ಮಲ್ತೊಂದುಲ್ಲ. ಯಾನ್ ವೀಡಿಯೋ ಮಲ್ಪುನಿ, ಮೆಮೊರೇಬಲ್ ಆದ್ ಉಪ್ಪುಂಡು, ಫನ್ನಿ ಆದ್ಲ ಉಪ್ಪುಂಡು. ಸೊ ಬಾಲೆದ ಒಂಜಿ ಚಡ್ಡಿ ಇತ್ತುಂಡು, ಅವೆನ್ ಯೂಸ್ ಮಲ್ತೊಂದುಲ್ಲೆ. ಬೊಕ ಗಿಫ್ಟ್ ರ್ಯಾಪ್ ಉಂಡು ಅವೆನ್. ಬೊಕ ಬೇತೆ ದಾದ ಉಂಡು ಅವೆನ್ ಪೂರ ಒಟ್ಟಿಗೆ ಪಾಡ್ದ್ ಅಲೆಗ್ ಕೊರ್ಪಿನಿ. ಅಪಗ ದಾದ ನೆಡ್ದುಂಬುದ ವೀಡಿಯೋ ತೂಯೆರೆ ಅವು ಎಂಚ ಯಾನ್ ಎಂಕ್ಲು ಎಂಚ ಅವೆನ್ ರೆಡಿ ಮಲ್ತ ಪಂದ್ ಉಂದು ವೀಡಿಯೋ. ಸೊ ತುಕ ಎಂಚ ಆಪುಂಡು ಪೋಯಿ ಇತ್ತೆ ಪತೊಂದು ಪೂರ ಪೋಡು.
ಸೊ ಭುವನಕ್ಕನವ್ಲು ಪೂರ ಪೋದು ಪ್ಯಾಕಿಂಗ್ ಮಲ್ತಿನಿ. ಯಾನ್ ಎಂಚನೋ ಕೊರೊಡು ಪಂದೇನಿದಿತ್ತೆ, ಬಟ್ ಎನ್ನ ಕಾರ್ಗ್ ಟೈಲ್ಸ್ ಬೂರ್ದು ಬಿರೆಲ್ ಬೇನೆ ಆದಿತ್ತು. ಫುಲ್ 3-4 ಡೇಸ್ ಅವೇ ಬೇನೆ ಇತ್ತಂಡ್. ಬೊಕ್ಕ ಪೆನ್ ಡ್ರೈವ್ಲ ಸರಿ ವರ್ಕ್ ಆವೊಂದಿತ್ತಿಜತ್ತ, ಅಂಚಾದ್ ಅವೇ ಟೆನ್ಷನ್ ಇತ್ತೆ. ಸೊ ಯಾನ್ ಎಂಚನ ಕೊರೊಡುಂದು ಎನ್ನುದಿತ್ತಿನಿ, ಬಟ್ ಅವು ಉಲ್ಟಾ ಪಲ್ಟಾ ಆಂಡ್. ಬೊಕ್ಕ ಯಾನ್ ಬೇತೆ ರೀತಿಡ್ ಕೊರ್ನಿ ಯಾನ್. ಸೊ ಎಂಕ್ಲು ಬೊಕ್ಕಲ ಬೇತೆ ಉಂದು ಸರ್ಪ್ರೈಸ್ ಗಿಫ್ಟ್ ಲ ರೆಡಿ ಮಲ್ತ್ ದೀದಿತ್ತ. ಅವು ಸೈಡ್ ದೀತಿನ ಅವೇ ಸರ್ಪ್ರೈಸ್ ಗಿಫ್ಟ್. ಅವು ದಾದ ಕೊರ್ತ ಪಂದ್ ನಿಕ್ಲು ಆಲ್ ಗಿಫ್ಟ್ ಓಪನ್ ಮಲ್ಪುನಗನೆ ತೂಲೆ.
ಸೊ ಯಾನ್ ಅನುಗ್ ಬರ್ಡೇ ಗಿಫ್ಟ್ ಕೊರ್ತಿಜ್ಜತ. ಸೊ ದಾದ ಪಂಡ ಯಾನ್ ಎಂಚನೋ ಕೊರೊಡು ಪಂದ್ ಎನ್ನುದಿತ್ತೆ, ಬಟ್ ಆಯಿಜಿ ಮಲ್ಲೆಜ್ಜಿ. ಇತ್ತೆ ಯಾನ್ ಕೊರೊಂದುಲ್ಲೆ, ಎನ್ನ ಖುಷಿಗ್ ಅಲೆಗ್ ಎಂಚ ಕೊರೊಡು ಅಂಚ ಕೊರೊಂದುಲ್ಲೆ.
ಸೊ
ಜೈ ಶ್ರೀರಾಮ್.
ಬತ್ತಿ ಬೊಕ್ಕಲೆ ಕೊರೊಡು. ಬೊಕ್ಕ ಬೊಕ್ಕ ಕಂಟಿನ್ಯೂ ಮಲ್ಪೆ. ಓಕೆ, ತೂಲೆಗೆ ತುಚ್ಚುನು ತುಚ್ಚು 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 ಕಿಶು ಕಪ್ಪಿನಿ ಉರ್ಪಿನಂಚ ಫೂ ಫೂ ಮಪ್ಪುನೆಂಚ ಅಲ್ಲ ಅಲ್ಲ ಅಲ್ಲ, ಫೂ ಫೂ ಮಪ್ಪುನೆಂಚ ಅಪ್ಪು ಅಪ್ಪು ಫೂ ಫೂ ಮಪ್ಪುಲೆ ನೀ ಬಾಬಾ ಅಂಚತ್ತು ನೀ ಇಂಚ ಉರ್ಪುನೆಂಚ ಎಂಚ ಎಂಚ.
What is this, yeah?
Take it.
ಉಂದದಿ.
ಯಾನ್ ವಿಡಿಯೋ ತಂದಿಲ್ಲ ತೂಲಗಿ ದಾದಂಡಂದು. ಅವು ತೂಲ, ಅವು ಅತ್ತ ಅವೇನು ತೂಲೆ ರಿಂಗ್ದಲ ಟಿನೆಟ್.
ವಾ, ನೈಸ್. ಇದು ಕ್ಲೀನ್ ಉಂಡು. ವಾವ್, ಶೋಕುಂಡಿ, ಸತ್ಯ ಶೋಕುಂಡಿ. ಇದು ಕ್ಲೀನ್ ಉಂಡಿ.
ಹೌದಾ?
ಹೌದು ಮಾರ್ರೆ.
ಏನಾತು ಕ್ಲೀನ್ ಉಂಡು ಬರ್ಪುನ ಇಜ್ಜಂದೆ ಒಂದು ಇತ್ತನ.
ಕ್ಯೂಟ್ ಉಂಡು ಮಸ್ತ್.
ಅಡ ಪಂತಿನಿ ಮಾತ್ರ ಏನ್ ಸುಂದ್ರಿ ಪಾಡ್ಲಿ ಅಂತ ಪಾಡ್ದಿಚ್ಚೀರ್.
ಅವರಿಗೆ ಸುಂದ್ರಿಲಾಗ ತೋಜೆ ನಾನು. ಕ್ಯೂಟ್ ಉಂಡದೆ. ಉಂದು ಎಂಕ್ ಇಷ್ಟ.
ಓ.
ಅವ ನಿಜದ ತುಲ್ಲರ್ ಒಂದಿತ್ತೆ ಅನಪ ರಪ್ಪ ಕ್ಲಿಕ್ ಮಾಡಿ ನನ್ನ ಜೈ ದಿನ ಕೊಂಡಾಡಿ.
ದೇವ.
ಎಸ್, ನೈಸ್. ಉಂದದ ಇನ್ಸ್ಟಾಡ?
ಹಾಂ, ಅವಾರ್ನ ಕಾರ್ಡ್ ಅವ ಇನ್ಸ್ಟಾಗ್ರಾಮ್ದ ಅನೆತ್ತ.
ಗೌತಮಿ ಕುಲಾಲ್.
ಅವಳು ಅರ್ನ ಹಿಡ್ದು ಮಲ್ಪದಿನಿ.
ಓ.
ನೆತ್ತ.
ಅವ್ವ.
ಹ್ಞೂ.
ಜಿಂಗ್ ಜಂಗ್ ಜಿಂಗ್ ಜಂಗ್ ಜಿಂಗ್ ಜಂಗ್ ಜಿಂಗ್ ಜಂಗ್. 1 2 3.
ತಪ್ಪುನ ಗೊತ್ತಿದ್ದಿ.
ಕಲರ್ ಇತ್ತಿ.
ಎತ್ತುನ.
ಇತ್ತಿಜಿ ಒಂದು ಸೆಟ್ಟಾ?
ಹ್ಞೂ.
Thank you ಬೇಲೆ ಮಾಡ್ರೆ. ಹಾಂ, ಶೋಕನ್. ಓ, ಸ್ಲೀವ್ಲೆಸ್ಸಾ?
ಹಾಂ.
ಒಂದು ಬಕ್ಕಲ ಶೋಕನ್. ಅಂದೆ ನಾನು ನಿಜ ಶೋಕುನು ನಿಂಗೆ ಸತ್ಯ ಇಷ್ಟ. ಇನ್ನೊಂದು ಕಲರ್ ಇಜ್ಜಂಡತೆ.
ಹಾಂ.
Thank you so much, cute.
Welcome.
Pretty.
ಎವ್ವೆ.
Thank you, ಶುಕ್ರಿಯಾ.
ಏ ಶುಕ್ರಿಯಾ ನಡು.
ಧನ್ಯವಾದಗಳು.
ಐಸ್ ಕ್ರೀಮ್ the ಪುಚ್ಚೆ ಅತ್ತೆಪ್ಪು.
ದೂರ ಪೋ, ದೂರ ಪೋ, ದೂರ ಪೋ.
ಏ ಸುಂದ್ರ, ಹೆಂಗ್ ಕೊರ್ಲೆಯ ಅಲ್ಲಯ್ಯ ಬಲಿ ಪುಣ್ಯ ಪತ್ತೊಂದು. ಅಬ್ಬೋ, ಮುಚ್ಚುಂಟು ತೂಲೆಗೆ ಮುಚ್ಚುಂಟು. ಏಯ್ ಮೊಸೆ ತಿನ್ಯಾ ಕಾಲೇಜ್ ಎಂಕ್ ಎಂಕ್ ಕೊರ್ಲೆ ಅಲ್ಲ ಕೊರ್ಪುಜಿಯ ಬಲ ಇಜ್ಜಿ ಬಲ. ಗೊತ್ತಾ ನಿಕ್ಲ ಅಮ್ಮ ಇಲ್ಲಡ ನಡತ್ತದು ಯಾನೆ ಎನ್ನ ಪಾತೆರನೆ ಅಲ್ಲ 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 ಒರೆಸಿದ್ದು. ಎಂಚ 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 ಎಂಕ್ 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 ಎಂಕಪ್ಪು ಬಬ್ಲು ಅಲ್ಲೇ ಮಲ್ಪೆ ತುಲಯ್ಯ. ಅಯ್ಯೋ ಗೈಸ್, ಮೂಲೆನ್ ತೂಲೆಗೆ ಮೂಲ. ಪೋಪುಂಡು ಇತ್ತೆ ಬಿಡು, ನನ ಬಿಡು, ನನ ಬಿಡು. ಓಲ್ ಜಾಲುಡುಂಡ ಅನುನಲ್ಲ ಓಂತಿದ್ದಲ್ಲ ವಾರ್ ಗೈಸ್. ಅದೇ ಅಂತುಲಲೆ ಅದೇ ತೋಜುಂಡವ್ರು. ಅವು ಈ ತೆಲ್ಲಿ ಉಂಡು ಇದು ಮಲ್ಲ ಜೀವ ಗಿಡ ಹರಸಾಹಸ ಮಲ್ತಲ್ಲ. ಯಾ ನಾನು ನೆತ್ತಲಕ ಹೋಯ್ತು. ಆಯನ ಬಿಟ್ಟೆ ನೆಂಚು ಹೋಯ್ತೀನಿ ಗೊತ್ತಂಡೆ. ಇಂಚ ಬತ್ತದ್ದು ಒಂದು ನಿಮಿಷ ಬೊಗುರನು ಎನ್ನ ಬಿಟ್ಟೆ. ಆ ಅಂದಪ್ಪು ಬೆನ್ ಇಂಚ ಪತ್ತದು ಕಾರುಡು ಏನ್ ಇಂಚ ಹೋಯ್ತು ಹೋಯ್ತೀನಿ ಅತ್ತಪ್ಪು. ಏರು ಅನಕ್ಕೊಲ್ಲಿರು ಅನಕ್ಕ ಟಾಟು ಪೋಯರು, ಟಾಟು ಪೋಯರು ಅನಕ್ಕ. ಹ್ಞೂ ಇತ್ತು ಓಡಿ.
ಕುಚಿ.
ಹಾಗೆ ಗೊತ್ತು.
ಹಾ, ಹೆಂಗತ್ತಾನ ಗಿಫ್ಟ್ ಅಂದ್ರೆ ಪಕ್ಕಡೆ ಗಿಫ್ಟ್ ಅಂದ್ ಪಕ್ಕಡೆ ಗಿಫ್ಟ್ ಗೊತ್ತಾ? ಯಬ್ಬಾ.
ಪ್ರೆಗ್ನೆಂಟ್ ಪ್ರೆಗ್ನೆಂಟಾ? ಚಡ್ಡಿ ಮಾತ್ರ ಕೊಡ್ತಾರೆ.
ಮಾಡ್ಕೊಡ್ತೀನಿ, ಚಡ್ಡಿ ಮಾಡ್ಕೊಡ್ತೀನಿ ಪಾಡ್ರನ್. ಪಡಿಕೆ ಇದ್ದಾನ, ಪಡಿಕೆ ಇದ್ದಾನ ಚೈತ ವಿಷಯ ಪೊಡಿತು.
ಪ್ರೆಗ್ನೆಂಟ್ ಗೊತ್ತಿಲ್ಲ.
ಕುರ್ಚಿದು.
Thank you Chinnu. Thank you.
Open and play.
ಒಂಜಿ ಡ್ರೆಸ್, ಒಂಜಿ ಚಾಕ್ಲೇಟ್. ಚಾಕ್ಲೇಟ್, ಒಂದು ವಾಚ್ ವಾಚ್ ದೂರ ಗೊತ್ತಾಗ್ಜ. ಫಸ್ಟ್ ಚಾಕ್ಲೇಟ್ ಒಂದೇನೆ.
ಬತ್ತೆ.
1, 2, 3. Cup, black, black colour, black is.
Next, next.
Thank you Kanthanna.
Dress. Dress ಯಾ.
ಗ್ರೀನ್ ಕಲರ್ ಇಷ್ಟ ಇದೆ.
ಅಂತ ಸತ್ಯ.
ಏನ್ ಗ್ರೀನ್ ಇಷ್ಟ ಅದು ಗೊತ್ತಿಲ್ಲ. ಗ್ರೀನ್ ಜಾಸ್ತಿ ಇರ್ತದೆ ಮಾತಾಡೋದು ಶೋಕು.
ಅಲ್ಲ, ಭಕ್ತ ಖುಷಿ.